ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದು ಗೊಂಜಾಳ ಬೀಜದ ಪರಿಚಯ ಮಾಡಿ ಕೊಡಕತ್ತಾನು. ಅದು ಯಾವ್ದು ಅಂತಂತಂದ್ರೆ ಬಾದ್ಶಾ. ಮೊದಲ ಇದು ಬಾದ್ಶಾ ಇದು ಹೆಂಗತ್ತ ಅನ್ನೋದನ್ನು ಸಂಪೂರ್ಣವಾಗಿ ಇದನ್ನು ಗೊಂಜಾಳ ನೋಡೋನು, ಆಮೇಲೆ ಇದು ವಿವರಣೆಯನ್ನು ಹೇಳ್ತಾನಂತ. ಈ ಗೊಂಜಾಳ ಈಗ ನಾನು ಹೊಲದಾಗ ಐತಿ. ಮೊದಲಿನ ಸಂಪೂರ್ಣವಾಗಿ ಗೊಂಜಾಳ ನೋಡೋಣಂತ ಬರ್ರಿ ನೋಡೋಣ.
ಕನ್ನಡ ಮಣ್ಣನು ಮರಿಬೇಡ.
ನನ್ನ ರೈತ ಬಾಂಧವರಿಗೆ ನಾನು ಏನು ಹೇಳಿ ಬಯಸ್ತೇನೆ ಅಂತಂದ್ರೆ, ಈ ಗೊಂಜಾಳ ನೋಡತ್ತಾರಲ್ಲ, ಈ ಗೊಂಜಾಳದ ಹೆಸರ ಬಾದಶಾ ಅಂತ. ಈ ಬಾದ್ಶಾ ಗೊಂಜಾಳ ನಮಗೆ ಅತಿವೃಷ್ಟಿ ಮಳೆ ಆದ್ರೂ ಇದು ತಡ್ಕೋತೈತಿ. ಈ ಬರೀ ಮಳೆಗಾಲ ಆತಲ್ಲ, ಈ ಬರೀ ಮಳೆಗಾಲ ಆದದನ್ನು ನೋಡಿದ್ರೆ ಇದು ಪೂರ್ತಿ ನೀರು ಹಿಡಿದಕ್ಯಾರ ಬಾದಾಗಬೇಕಾಗಿತ್ತು. ಇದು ಎಷ್ಟು ಮಳೆ ಆದ್ರೂ ಇದು ಮಳೆ ತಡ್ಕೋತೈತಿ ಅಂತ ನನ್ನ ರೈತ ಬಾಂಧವರಿಗೆ ನಾ ಹೇಳ ಬಯಸ್ತೇನೆ. ಮತ್ತು ನನ್ನ ರೈತ ಬಾಂಧವರಿಗೆ ಈ ಗೊಂಜಾಳ ಬಗ್ಗೆ ಏನು ಹೇಳೋದಂತಂದ್ರೆ, ಇದಕ್ಕೆ ಲದ್ದೆ ಹುಳದ ಪ್ರಮಾಣವೂ ಕಡಿಮೆ. ಇದಕ್ಕೆ ನಾನು ಬರೀ 2 ಸರಿ ಔಷಧ ಹೊಡೆದನು. ಈ ಗೊಂಜಾಳ ಬೀಜಕ್ಕೆ ಲದ್ದೆ ಹುಳದ ಪ್ರಮಾಣ ಕಡಿಮೆ. ನಮ್ಮ ರೈತರು ಇದು ಬೀಜ ಹಾಕಾಕ ಅಡ್ಡಿಲ್ಲ ಅಂತ ಹೇಳ್ಕ್ಯಾರ ನಾನು ತಮಗೆ ಹೇಳ್ತೇನೆ.
ಮತ್ತು ಈಗ ನಾವು ಈ ಗೊಂಜಾಳ ನೋಡತ್ತೇವಲ್ಲ, ಈ ಗೊಂಜಾಳ ಬೀಜ ಹೈಟ ಕಮ್ಮಿ, ಹೈಟ ಕಮ್ಮಿ, ತನಿ ಮಾತ್ರ ಜಬರ್ದಸ್ತ್. ನೋಡಲ್ಲ, ಒಂದೊಂದು ತನಿ ಒಂದೊಂದು ಅರ್ಧ ಫೂಟ್ಗೆ ಹೆಚ್ಚು ಅದಾವು, ಒಂದೊಂದು ಒಂದೊಂದು ಫೂಟ್ ಅದಾವು. ನೋಡಲ್ಲ, ಇದು ಗೊಂಜಾಳ ತನಿ ಹೆಂಗೈತಿ. ಈ ಗೊಂಜಾಳ ಭಾಳ ಚಂದ ಬೆಳವಣಿಗೆ ಬಂದೈತಿ. ಇದು ನಮ್ಮ ಹೊಲದಾಗ ನಾನೇ ಬೆಳ್ದೇನೆ ಈ ಗೊಂಜಾಳ. ಈ ಗೊಂಜಾಳ ನೀವೆಲ್ಲರೂ ಬಂದು ಇದನ್ನು ನೋಡುವಂಗೆ ಐತಿ. ನನ್ನ ಅಂದಾಜಿಗೆ ಇದು ಒಂದು ಎಕರೆಗೆ 30 ಕ್ವಿಂಟಲರ ಇದು ಇಳುವರಿ ಬರ್ಬೇಕಂತ ಹೇಳ್ಕ್ಯಾರ ನನ್ನ ಅನಿಸಿಕೆ ಐತಿ. ನೋಡ್ಲ ತನಿ ಹೆಂಗೈತಿ ನೋಡಿ. ಪ್ರತಿಯೊಂದು ತನಿ ಎಲ್ಲ ಒಂದೊಂದು ಫೂಟ, ಅರ್ಧ ಅರ್ಧ ಫೂಟ ತನಿ ಅದಾವು. ಆಮೇಲೆ ದಪ್ಪು ಭಾಳ ದಪ್ಪು ಅದಾವು. ಈ ಬೀಜ ನನಗೆ ಅನಿಸಿಕೆ, ನನ್ನ ಅನುಭವದ ಮೇರೆಗೆ ಇದು ನಮಗೆ ಮಳೆಗಾಲದಾಗ ಮಳೆ ಭಾಳ ಆದ ಜಾಗದಾಗ, ಆಮೇಲೆ ನೀರು ನಿಲ್ಲೋ ಜಾಗದಾಗ ಈ ಗೊಂಜಾಳ ಬೀಜ ಹಾಕೋದು ಅಡ್ಡಿಲ್ಲ ಅಂತ ಹೇಳ್ಕ್ಯಾರ ನಾನು ನನ್ನ ರೈತ ಬಾಂಧವ್ರಿಗೆ ಹೇಳ್ತೇನೆ. ನೋಡತ್ತಾರಲ್ಲ, ಗೊಂಜಾಳ ಮಾತ್ರ ಜಬರ್ದಸ್ತ್ ಐತಿ. ನಾನೀಗ ನಡು ಹೊಲದಾಗ ಅದನು, ನಡು ಹೊಲದಾಗ ವಿಡಿಯೋ ಮಾಡಾಕತ್ತನು. ಹೊಲದಾಗ ಒಂದು ತನಿ ನೋಡಿ ಅಂತಂತಂದ್ರೆ ಸಬಂದ್ ಎಲ್ಲ ಒಂದೇ ತನಿ ಹಂಗೆ ಕಾಣ್ತಾವು. ನೋಡಿ ನನ್ನ ರೈತ ಬಂದವ್ರಿ, ಇದು ನನ್ನ ಹೊಲದಾಗಿನ ಪ್ಲಾಟ್ ಇದು. ಈ ಪ್ಲಾಟ್ ಇರೋದು ಇಂಚಲ್ದಾಗ. ಇದು ಇಂಚಲದೊಳಗೆ ನಾವು ಒಂದು ಗೊಂಜಾಳ ದಂಟು ನೋಡಿದ್ವಿ ಅಂತಂದ್ರೆ ಪ್ರತಿಯೊಂದು ಗೊಂಜಾಳದ ತನಿಯನ್ನು ಒಂದೇ ಸೇಮ್ ಕಾಣ್ತೈತಿ. ನೋಡಿ ನನ್ನ ರೈತ ಬಂದವ್ರಿ, ಈ ಬೀಜ ನನ್ನ ರೈತರು ಇದನ್ನು ಹಾಕ್ಬೇಕಂತ ಹೇಳ್ಕ್ಯಾರ. ನಾನು ರೈತರಿಗೆಲ್ಲರಿಗೂ ನಾ ತಿಳಿ ಬಯಸ್ತೇನೆ. ಇನ್ನು ಮುಂದೆ ಇದನ್ನು ಲಾವಣಿ ನಾ ಹ್ಯಾಂಗೆ ಮಾಡಿದೆ ಅನ್ನೋದನ್ನು ತಮಗೆ ಹೇಳ್ತೇನೆ. ಈ ಗೊಂಜಾಳ ಬೀಜ ಹಾಕೋಕ್ಕಿಂತ ಮೊದಲ ಈ ಹೊಲಕ್ಕೆ ಕ್ಯಾಬೇಜ್ ಇತ್ತು. ನಾನು ಕ್ಯಾಬೇಜ್ ತಕ್ಕೊಂಡ ಕ್ಯಾರ ಅದನ್ನು 2 ಮೈ ರೆಂಟಿ ಹೊಡೆದ ಒಂದು 4 ದಿನ ಬಿಟ್ಟು ಅದನ್ನು ರೂಟ್ರ್ ಹೊಡೆದ. ರೂಟ್ರ್ ಹೊಡೆದ ಮ್ಯಾಲೆ 4 ದಿನ ಬಿಟ್ಟು ಅದನ್ನು ನಾನು 1.5 ಫೂಟ್ನಿಂದ ಸಾಲು ಬಿಟ್ಟನು. ಈ ಗೊಂಜಾಳ ಸಾಲು ನೋಡತ್ತಾವಲ್ಲ ನನ್ನ ರೈತ ಬಾಂಧವ್ರಿ, ಇದು 1.5 ಫೂಟಿನ ಸಾಲ. 1.5 ಫೂಟ್ ಸಾಲು ಬಿಟ್ಟನು. ಆಮೇಲೆ ಕಾಳಿಂದ ಕಾಳಿಗೆ 10 ಇಂಚ್ ಇಟ್ಟನು. ನೋಡತ್ತಾರಲ್ಲ ನೋಡ್ರಿ, ದಂಟಿನ ದಂಟಿಗೆ ದಂಟಿನ ದಂಟಿಗೆ 10 ಇಂಚಿನಿಂದ 1 ಫೂಟ್. ಆಮೇಲೆ ಸಾಲಿನ ಸಾಲಿಗೆ ನೋಡತ್ರಲ್ಲ, ಈ ತನಿ ಈ ತನಿ ನೋಡ್ರದ 1.5 ಫೂಟ್. ಈ ಸಾಲ ಈ ಸಾಲ ನೋಡಿದ್ರೆ 1.5 ಫೂಟ್ ಐತಿ. ಅವೆರಡು ತನಿ ಕೂಡಿದವು ಮತ್ತು ಎರಡು ತನಿ ಜಬರ್ದಸ್ತ ಬಂದವು. ಇದ್ರಾಗ ಸಣ್ಣ ತನಿ ಅನ್ನೋದಿಲ್ಲ. ನೀವು ನೋಡತ್ತಲ್ಲ ರೈತ ಬಂದವ್ರಿ, ನೋಡ್ರಿ, ಇದು ಸಾಲಾಗಿನ ತನಿ. ಇದು ಸಾಲಾಗಿನ ತನಿ. ಒಂದು ತನಿ ನೋಡಿದ್ರೆ ಇಡೀ ಹೊಲ ತುಂಬನೂ ಇದು ಹಿಂಗೆ ಹಂಗೆ ಐತಿ ಈ ಬೀಜ. ಆಮೇಲೆ 1 ಎಕರೆಗೆ ಇದನ್ನು ನಾನು 1.5 ಪ್ಯಾಕೆಟ್ ಬೀಜ ಹಾಕಿದನು. ಆಮೇಲೆ ಹಾಕು ಮುಂದೆ 2 ಪ್ಯಾಕೆಟ್ DAP ಗೊಬ್ಬರ ಹಾಕಿದನು. ನಂತರ ಏಡಿಕುಂಟಿ ಇದನ್ನೇನು ಹೊಡಲಿಲ್ಲ, ಮಳೆನೇ ಭಾಳ ಕಡಕೈತು. ಆಮೇಲೆ ಮತ್ತೊಮ್ಮೆ ಕುಸುನ ಹಿರಿತೈತಲ್ಲ, ಆ ಟೈಮ್ದೊಳಗೆ ಸಲ್ಪೇಟ, ಆಮೇಲೆ ಯೂರಿಯಾ, ಆಮೇಲೆ DAP ಮೂರನ್ನು ನಾನು ಮಿಕ್ಸ್ ಮಾಡಿ ಹೊಡೆದನು. ನಾವು ಮೊದಲ ನಾನು ರೈತಾಕಿ ಪದ್ಧತಿ ಒಳಗೆ 2.5 ಫುಟ್ ಸಾಲು ಬಿಡ್ತಿದ್ನಿ. 2.5 ಫುಟ್ ಸಾಲು ಬಿಟ್ಟಕ್ಯಾರ ನಾನು ಭಾಳ ಅಂದ್ರೆ 15 ಕ್ವಿಂಟಲ್ ಗೊಂಜಾಳ ಇಳುವರಿ ತೆಗಿತಿದ್ನ. ಈಗ ನಾ ಏನು ಮಾಡ್ಯಾನು, ಹೊಸ ಪದ್ಧತಿಯನ್ನು ಅನುಸರಿಸಿ ಈಗ 1.5 ಫುಟಿನ ಸಾಲು ಬಿಟ್ಟನು. ಆಮೇಲೆ ಕಾಳಿಂದ ಕಾಳಿಗೆ 10 ಇಂಚಿಂದ 12 ಇಂಚ ದೂರ ಬಿಟ್ಟನು. ಈಗ ಸಬಂದ್ ಸಬಂದ್ ಇಡೀ ಹೊಲೆಲ್ಲ ಇದೇ ಥರನಾಗಿ ತನಿ ಐತಿ. ಈಗ ನಾವು 2.5 ಫುಟ್ ಸಾಲು ಬಿಟ್ಟರು ತನಿ ಸೈಜ್ ಇಟ್ಟ ಬರ್ತೈತಿ. ಆಮೇಲೆ ನಾವು 1.5 ಫುಟ್ ಸಾಲು ಬಿಟ್ರೂ ತನಿ ಸೈಜ್ ಇಷ್ಟ ಬರ್ತೈತಿ. ನೋಡಿ ನನ್ನ ರೈತ ಬಾಂಧವರಿ, ನೋಡ್ರಿ ಇದು ಎಷ್ಟೈತಿದು. ಈ ತನಿಗೆ ಈ ತನಿಗೆ 10 ಇಂಚ್ ಡಿಸ್ಟೆನ್ಸ್ ಐತಿ. ಒಂದೇ ಸೇಮ್ ತನಿ ಐತಿ ನೋಡ್ರಿ. ಇದು ಸೇಮ್ ತನಿ ಐತಿ. ಇದು ಡಿಸ್ಟೆನ್ಸ್ ಅಷ್ಟ ನೋಡ್ರಿ, ಇದು ಡಿಸ್ಟೆನ್ಸ್ ಅಷ್ಟ. ಈಗ 10ರಿಂದ 12 ಇಂಚ್ ಒಂದು ಕಾಲಿಟ್ಟನು. ಹೊಲೆಲ್ಲ ನೋಡಿದ್ರೆ ನಿಮಗೆ ಒಂದೇ ತನಿ ಹಂಗೆ ಕಾಣ್ತೈತಿ ನೋಡಿ ನನ್ನ ರೈತ ಬಂದವ್ರಿ. ಈ ಥರನಾಗಿ ನಾವು ರೈತಾಕಿದೊಳಗೆ ಹೊಸ ಹೊಸ ಪದ್ಧತಿ ಉಪಯೋಗ ಮಾಡ್ಕೊಂಡು ನಮ್ಮ ರೈತಕೀಯನ್ನು ಮುಂದುವರಿಸೋಣ. ನೋಡ್ರಿ, ಈ ಪ್ಲಾಟ್ ಇರೋದು ಇಂಚಲ್ದೊಳಗೆ, ಇಂಚಲ್ದ ಮಠಕ್ಕೆ ಹೋಗೋ ಹಾದ್ಯಾಗ ಐತಿ. ಗೊಂಜಾಳ ಮಾತ್ರ ಜಬರ್ದಸ್ತ್ ಐತಿ. ಈಗ ಈ ಗೊಂಜಾಳ ನನಗೆ ಎಕರೆಗೆ 30 ಕ್ವಿಂಟಲ್ ಬೀಳ್ಬೇಕಂತ ಕ್ಯಾರ ನನ್ನ ಅನಿಸಿಕೆ ಐತಿ. ನೋಡಿ ನಾನು ರೈತ ಬಂದವ್ರಿಗೆ, ಇದಕ್ಕೆ ಇದಕ್ಕೆ ಅಂತರ 9 ಇಂಚರಿಂದ 10 ಇಂಚ್ ಐತಿ. ತನಿ ತನಿ ಎಲ್ಲ ಸೇಮ್ ಅದಾವೆ. ಈ ಥರನಾಗಿ ನಾವು ವ್ಯವಸಾಯ ಮುಂದುವರ್ಸಿದ್ವು ಅಂತಂದ್ರೆ ಯಾವುದೋ ಥರನಾಗಿ ನುಕ್ಸಾನ್ ಆಗೋಲ್ಲ ಅಂತ ಹೇಳ್ಕ್ಯಾರ ನಾನು ರೈತಿಗೆ ಹೇಳ ಬಯಸ್ತೇನು. ನೋಡಿ, ಇಡೀ ಹೊಲೆಲ್ಲ ನನ್ನ ಪ್ಲಾಟ್ ಹಿಂಗೈತಿ. ಒಂದೇ ಎಡ ಅಲ್ಲ, ಇಡೀ ಹೊಲೆಲ್ಲ ನೋಡತ್ತಾರಲ್ಲ, ಇಡೀ ನಾನು ಹೊಲೆಲ್ಲ ಇದೇ ಥರನಾಗೈತಿ. ನಾನು ಇದನ್ನು ಕಟಾವು ಆದಮೇಲೆ ಇದು ಇಳುವರಿ ಹೆಂಗೆ ಬರುತ್ತೆ ಅಂತ ಕ್ಯಾರ ನನ್ನ ರೈತರಿಗೆ ನಾನು ಹೇಳ ಬಯಸ್ತೇನೆ. ಇಟ್ಟು ಹೇಳಿ ನನ್ನ ರೈತರಿಗೆ ನನ್ನ ನಮಸ್ಕಾರಗಳು.